ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಅರಸಿಕೆರೆ ಕೊಬ್ಬರಿ ರೇಟು, ಹುಬ್ಬಳ್ಳಿ ಮಿರ್ಚಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರೆ ಎಲ್ಲರಿಗೂ ಶೇರ್ ಮಾಡಿ. ಮೊದಲಾಗಿ ನಾವು ಕೊಬ್ಬರಿ ಬೆಲೆಗಳ ವಿವರಣೆ. ದಿನಾಂಕ 2 ಡಿಸೆಂಬರ್ 2024. ಅರಸೀಕೆರೆ ಮಾರ್ಕೆಟಲ್ಲಿ ಕೊಬ್ಬರಿ ಮಿಲ್ಲಿಂಗ್ ವೆರೈಟಿ ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 9,000 ರೂಪಾಯಿ ರೇಟ್ ನಡೆದಿದೆ ಅರಸೀಕೆರೆ ಮಾರ್ಕೆಟಲ್ಲಿ ಕೊಬ್ಬರಿ. ಇನ್ನು ಇತರೆ ವೆರೈಟಿ ಕೊಬ್ಬರಿ 9,600 ರೂಪಾಯಿ ರೇಟ್ ನಡೆದಿದೆ. ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ನಿನ್ನೆ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ 26,889, ಮಧ್ಯಸ್ಥ ಬೆಲೆ 17,000. ಅತ್ಯಧಿಕವಾಗಿ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ 26,889 ರೇಟು ನಡೆದಿದೆ. ಅರಸೀಕೆರೆ ಮಾರ್ಕೆಟಲ್ಲಿ 9,000ರಿಂದ 9,600 ರೂಪಾಯಿ ಕೊಬ್ಬರಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಅರಸೀಕೆರೆ ಮತ್ತು ಹುಬ್ಬಳ್ಳಿ ಮಾರ್ಕೆಟಲ್ಲಿ ನಡೆದಂಥ ಕೊಬ್ಬರಿ ಮತ್ತು ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.